ನೀನು ನನ್ ಜೊತೆ ಕೆನಡಾಗ್ ಬರ್ಲಿಲ್ಲ ಅಂದ್ರೆ ನಾಳೆನೆ ನಿನ್ ಮನೆಗ್ ಬರ್ತೀನಿ ಅಂತ ಕೂತಿದ್ದಾನೆ.
ಅಯ್ಯೋ ಅಯ್ಯೋ, ಒಂದು ಮುಗೀತು ಅನ್ನೋಷ್ಟ್ರಲ್ಲಿ ಇನ್ನೊಂದು ಶುರು ಮಾಡಿದ್ಯಲ್ಲ, ಇದನ್ನ ಹೇಗ್ ಸಾಲ್ವ್ ಮಾಡಿ ಸಾಯ್ಲಿ ನಾನು? ಇಲ್ಲ, ನೀನ್ ಯಾವ ಕಾರಣಕ್ಕೂ ಅಜಿತ್ನ ಬಿಟ್ಟು ಬೇರೆಯವ್ರನ್ನ ಮದ್ವೆ ಆಗೋ ಸಾಧ್ಯನೇ ಇಲ್ಲ. ಆ ಹುಡುಗನ ಹೆಸರೇನಂದೆ?
ಆಕಾಶ್.
ಅವನ್ ಬ್ಯಾಕ್ಗ್ರೌಂಡ್ ಅಂದ್ರೆ ಆಸ್ತಿ ಅಂತಸ್ತು?
ಬಡವಾನೆ.
ಅವನ್ನ ನೀನ್ ಪ್ರೀತಿ ಮಾ ಸರಿ, ಅವ್ನ್ ಏನು ಅಂತ ಅರ್ಥ ಆಯ್ತು. ಒಂದ್ ಹತ್ತು ಲಕ್ಷ ತಗೊಂಡ್ ಹೋಗಿ ಅವನ ಮುಖದ ಮೇಲೆ ಬಿಸಾಕು.
ಆದ್ರೆ ಹತ್ತು ಲಕ್ಷ?
ಅಯ್ಯೋ, ನಾನ್ ಹೇಗೋ ಕೊಡ್ತೀನಿ, ನೀನು ಈ ಅಪಾಯದಿಂದ ಪಾರಾದ್ರೆ ಸಾಕು.
ಯಾವ ಅಪಾಯ?
ಅದು ಅದು
ಏನಾಯ್ತು ಮೇಡಮ್?
ಏನಿಲ್ಲಮ್ಮ, ಅದು ಅಂಜು ಫ್ರೆಂಡ್ ಯಾರೋ ಒಬ್ಳು ಪಾಪ ತುಂಬಾ ಕಷ್ಟದಲ್ಲಿದ್ದಾಳಂತೆ, ಒಂದು ಹತ್ತು ಲಕ್ಷ ಸಾಲ ಬೇಕು ಅಂತ ಕೇಳ್ತಿದ್ಲಂತೆ, ಕೊಟ್ರಾಯ್ತು ಬಿಡಮ್ಮ ಅಂತ ಹೇಳ್ತಿದ್ದೆ ಅಷ್ಟೆ.
ಆದ್ರೆ ನೀವು ಈ ಅಪಾಯದಿಂದ ಪಾರಾದ್ರೆ ಸಾಕು ಅಂತ ಹೇಳಿದ್ರಲ್ಲ.
ಛೇ, ಹಾಗ್ ಕೇಳಿಸ್ತಾ ನಿನ್ಗೆ? ಅವಳ ಅಪಾಯದಿಂದ ಪಾರಾದ್ರೆ ಸಾಕು ಅಂತ ಹೇಳ್ತಾ ಇದ್ದೆ ಅಲ್ವಾ ಬೇಬಿ?
ಹ್ಞೂ, ಎಸ್ ಅಫ್ಕೋರ್ಸ್, ಅದನ್ನೇ ಮಾಮು ಕೂಡ ಹೇಳ್ತಾ ಇದ್ದಿದ್ದು. ಸರಿ ಆಯ್ತು, ಇಬ್ರು ತಿಂಡಿಗ್ ಬನ್ನಿ.
ಹಾ ಹಾ ಬಂದೆ. ಅಂಜು ಬಮ್ಮ, ತಿಂಡಿಗೆಲ್ಲೂ ಕಾಯ್ತಿರ್ತಾರೆ.
ಸಹಾಯ ಮಾಡೋರ್ ಮುಖದಲ್ಲಿ ಇಷ್ಟೊಂದು ಭಯ ಯಾಕೆ? ಅದು ಅಲ್ಲದೆ ನನ್ನ ನೋಡಿ ಸರ್ಕಾಸ್ಟಿಕ್ ಸ್ಮೈಲ್ ಬೇರೆ. ಅವರು ಅಂಜನಾಗ್ ಹೇಳಿದ್ದು ನೀನ್ ಈ ಅಪಾಯದಿಂದ ಪಾರಾದ್ರೆ ಸಾಕು ಅಂತ. ಆದ್ರೆ ಇವ್ರು ನನ್ನ ಹತ್ರ ಯಾಕೆ ಸುಳ್ಳು ಹೇಳಿದ್ರು?
ನಿನ್ನ ಜೊತೆ ನನ್ನ ಕತೆ.